ಫ್ರೆಂಡ್ಸ್ ನೋಡಿ, ಈ ಒಂದು ಸೀರೆ ಬ್ಲೌಸ್ ಪೀಸು ನಾನಿವತ್ತು ಫರ್ಮಾ ಯೂಸ್ ಮಾಡಿ ಯಾವ ರೀತಿ ಕಟ್ಟಿಂಗ್ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ನಾನು ವಿಡಿಯೋನ ಆನ್ಲೈನಲ್ಲಿ ಅಪ್ಲೋಡ್ ಮಾಡಿರಲಿಲ್ಲ. ಯಾರ್ಯಾರು ತೊಗೊಂಡಿದ್ರು ಅವ್ರಿಗೆ ಮಾತ್ರ ನಾನು ಕೊಡ್ತಾ ಇದ್ದಿದ್ದು ವೀಡಿಯೋಸ್ನ. ಬಟ್ ಇದು ಏಕೆಂದರೆ ತುಂಬ ಜನಕ್ಕೆ ತುಂಬ ಡೌಟ್ ಇತ್ತು, ಅದಕ್ಕೋಸ್ಕರ ನಾನು ಈ ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನಾನು ಈ ಸೀರೆ ಬ್ಲೌಸ್ ಪೀಸು ಇವ್ರು ಕೊಟ್ಟಿರೋಂಥ ಸೈಜು ನನಗೆ ತರ್ಟಿ ಏಯ್ಟ್ ಸೈಜು. ಅವ್ರ ಬಾಡಿ ಮೆಜರ್ಮೆಂಟ್ ತೊಗೊಂಡಾಗ ನನಗೆ ತರ್ಟಿ ಏಯ್ಟ್ ಸೈಜು ಇವ್ರದ್ದು ಬಂತು. ತರ್ಟಿ ಏಯ್ಟ್ ಪಾಯಿಂಟ್ ಫೈವ್ ಅಂದರೆ ಮೂವತ್ತ ಎಂಟೂವರೆ ಇದೆ. ಡೈರೆಕ್ಟಾಗಿ ನಾನು ಈ ಫರ್ಮ ಯೂಸ್ ಮಾಡ್ತಾಯಿದ್ದೀನಿ. ನಾನು ನಿಮ್ಗಳಿಗೆ ಯಾವ ಫರ್ಮ ಕೊಡ್ತೀನೋ ಅದೇ ಫರ್ಮ ನಾನು ಯೂಸ್ ಮಾಡ್ತಾಯಿದ್ದೀನಿ. ಇವರು ನಾರ್ಮಲು ನೈಂಟಿ ನೈನ್ ಪರ್ಸೆಂಟು ಯಾರ್ಯಾರು ಒಂದು ನೆಕ್ ಡೀಪ ಯೂಸ್ ಮಾಡ್ತಾರೋ ಅದೇ ನೆಕ್ ಡೀಪು ನಾನಿಲ್ಲಿ ಇಟ್ಟಿರೋದು. ಇಲ್ಲಿ ಯಾವುದೇ ರೀತಿ ಜಾಸ್ತಿ ಕಡಿಮೆ ಇಲ್ಲ. ಬ್ಯಾಕ್ ಪಾರ್ಟು ನಾನು ಡ್ರಾಯಿಂಗ್ ಮಾಡಿದೆ, ಎಲ್ಲೂ ಕೂಡ ಒಂದು ಇಂಚು ಕೂಡ ನಾನಿಲ್ಲಿ ಜಾಸ್ತಿ ತೊಗೋತಿಲ್ಲ, ಅರ್ಧ ಇಂಚು ಕೂಡ ಜಾಸ್ತಿ ತೊಗೋತಿಲ್ಲ. ಇಲ್ಲಿ ಒಂದು ಸ್ವಲ್ಪ ಹೋಲ್ ಮಾಡ್ತಾ ಇದ್ದೀನಲ್ಲ, ಯಾಕೆ ಗೊತ್ತಾ? ಟಕ್ಸ್ ಪಾಯಿಂಟ್ ಅಂತಲ್ಲ, ಅಲ್ಲೂ ಕೂಡ ನಾನು ಮಾರ್ಕಿಂಗ್ ಮಾಡಿದ್ದೀನಿ. ಆದರೆ ಬಟ್ ನಾವು ಅಳತೆ ತೊಗೋಬೇಕಾದ್ರೆ ಹಿಂದೆ ಮುಂದೆ ಹೋಗಬಾರ್ದು ಅಂತ ಸಣ್ಣ ಸಣ್ಣದಾಗೂ ಹೋಲ್ ಮಾಡಿದ್ದೀನಿ. ಅಲ್ಲಿ ಹೋಲ್ ಮಾಡಿ ಇವಾಗ ಎಕ್ಸಾಕ್ಟ್ಲಿ ಯಾವ ರೀತಿ ಇದೆ ಫರ್ಮಾದಲ್ಲಿ ಬ್ಲೌಸ್ ಪೇಪರ್ ಕಟ್ಟಿಂಗ್ ಉಂಟಲ್ಲ, ಎಕ್ಸಾಕ್ಟ್ಲಿ ಯಾವ ರೀತಿ ಇದೆ ಅದೇ ರೀತಿ ಕಟ್ಟಿಂಗ್ ಮಾಡ್ತಿದ್ದೀನಿ. ಇದೇ ಪೇಪರು ಕೂಡ ನಾನು ನಿಮಗೆ ಕಳಿಸ್ಕೊಡ್ತಿರೋದು, ಯಾವುದೇ ರೀತಿ ಖರಾಬಾಗಲ್ಲ, ಇದು ನೀಟಾಗಿರುತ್ತೆ. ನೀವು ಯಾವ ರೀತಿ ಯೂಸ್ ಮಾಡ್ತೀರಿ ಡಿಪೆಂಡ್ ನಿಮ್ಮ ಮೇಲೆ. ಇದು ಖಾಕಿ ಪೇಪರ್, ಇದು khaki colour paper, brown sheet. ಇದು ಬುಟಿಕ್ಗೆ ಅಂತ ಅಂದ್ಬಿಟ್ಟು ಯೂಸ್ ಮಾಡುವಂಥ ಬ್ರೌನ್ ಶೀಟು ಇದು. ನೋಡಿ, ನೀವು ಫೋಲ್ಡಿಂಗ್ ಮಾಡ್ಕೊಂಡಾರ ಇಟ್ಕೋಬೋದು, ಫೈಲಲ್ಲಾರ ಇಟ್ಕೋಬೋದು, ಯಾವ ರೀತಿನಾದರೂ ನೀವು ಯೂಸ್ ಮಾಡ್ಬೋದು. ನಾನಿಲ್ಲಿ ಪೆನ್ನಲ್ಲಿ ಏನು ಮಾಡ್ತಾಯಿದ್ದೀನಿ, ಸಣ್ಣ ಸಣ್ಣದಾಗಿ ಡಾಟ್ ಕೊಡ್ತಾಯಿದ್ದೀನಿ, ಓಕೆನಾ? ಈ ಡಾಟು ಇಲ್ಲಿ ಬಂತು. ಇದು ತುರಂತ ನಾನು ಏನು ಮಾಡ್ತೀನಿ, ಇಲ್ಲಿ ಮಾರ್ಕಿಂಗ್ ಪೀಸಲ್ಲಿ ಮಾರ್ಕ್ ಮಾಡಿಬಿಟ್ಟು ಈ ಒಂದು ಭಾಗದಲ್ಲಿ ನಾಲ್ಕು ಕಡೆಯೂ ಕೂಡ ನಾನಿಲ್ಲಿ ಸಣ್ಣ ಸಣ್ಣದಾಗಿ ಕಟ್ಕೊಟ್ಟಿದ್ದೀನಿ. ಆ ಭಾಗಕ್ಕೆ ನೀವೇನು ಮಾಡಬೇಕು, ಮಾರ್ಕಿಂಗ್ ಮಾಡ್ಕೋಬೇಕು. ತುಂಬ ಈಸಿ ಕಣ್ರಿ. ಇಲ್ಲಿ ನಾನು ಎಕ್ಸ್ಪ್ಲೇನ್ ಮಾಡ್ತಾಯಿದ್ದೀನಿ ಅಂತ ನಿಮ್ಗೆ ಐದು ನಿಮಿಷ ಐತೆ, ಬಟ್ ಈ ಪೇಪರ್ನ ಯೂಸ್ ಮಾಡಿಕೊಂಡು ಕೇವಲ ಎರಡೇ ನಿಮಿಷ, ಒಂದೇ ಒಂದು ನಿಮಿಷದಲ್ಲಿ ಪ್ಲೇನ್ ಬ್ಲೌಸ್ ಆಯಿತು ಅಂದರೆ ಒಂದೇ ಒಂದು ನಿಮಿಷದಲ್ಲಿ ನೀವು ಕಟ್ಟಿಂಗ್ ಮಾಡ್ಕೋಬೋದು. ನಾನು ಯಾವುದೇ ರೀತಿ ತರ್ಟಿ ಏಯ್ಟ್ ಸೈಜ್ನ ಕಟ್ಟಿಂಗ್ ಮಾಡ್ಕೊಳ್ಳೋದಕ್ಕೆ ಯಾವುದೇ ರೀತಿ ನಾನಿಲ್ಲಿ ಎಕ್ಸ್ಟ್ರಾ ಮಾರ್ಜಿನ ಬಿಟ್ಟಿಲ್ಲ. ಪ್ರಾಪರಾಗಿ ಯಾವ ಮೆಜರ್ಮೆಂಟ್ ಇದೆಯೋ ತರ್ಟಿ ಏಯ್ಟ್ ಸೈಜು ಅದನ್ನೇ ಇದು. ಏಕೆಂದರೆ ಇದು ಫ್ರೀ ಸೈಜು, ಎಂತಿರೋ ತರ್ಟಿ ಸ ತರ್ಟಿ ಏಯ್ಟ್ ಸೈಜು ಎಂತಿದ್ರೂ ಕೂಡ ನೀವು ಕಟ್ಟಿಂಗ್ ಮಾಡ್ಕೋಬೋದು. ಉದ್ದ ತುಂಡ ನಿಮ್ಗೆ ಬೆಸ್ಟ್ ಬೇಕು ಅದನ್ನು ಮಾತ್ರ ನೀವು deep, front deep, back deep ಉಂಟಲ್ಲ, ನಿಮಗೆ ಕಡಿಮೆ ಜಾಸ್ತಿ ಮಾಡ್ಕೋಬೇಕಾ ಮಾಡ್ಕೋಬೋದು. ಅಷ್ಟು ಬಿಟ್ಟರೆ ಟಕ್ಸ್ ಆಗಿರ್ಬೋದು ಅಥವಾ ಲೆಂತ್ ಆಗಿರ್ಬೋದು, ಲೆಂತು ಆಲ್ಮೋಸ್ಟ್ ಇರುತ್ತೆ, ಲೆಂತು ಕಡಿಮೆ ಜಾಸ್ತಿ ಮಾಡ್ಕೋಬೋದು. ಆರ್ಮೋಲ್ ಲೆಂತ್ ಆಗಿರ್ಬೋದು, ಶೋಲ್ಡರ್ ಆಗಿರ್ಬೋದು, ಎಷ್ಟಿದೆಯೋ ಅಷ್ಟನ್ನೇ ತಗೊಳ್ಳಿ. ಎಲ್ಲೂ ಕೂಡ ಸ್ಟಿಚ್ಚಿಂಗ್ ಮಾಡೋದಕ್ಕೆ ಅಂತಲೂ ಕೂಡ ಎಕ್ಸ್ಟ್ರಾ ಮಾರ್ಜಿನ್ ತಗೊಳ್ಳೋ ಅಂಥ ಅವಶ್ಯಕತೆ ಇರಲ್ಲ. ಇಲ್ಲಿ ಸಣ್ಣ ಸಣ್ಣದಾಗಿ ಕಟ್ ಕೊಡ್ತಾ ಇದ್ದೀನಲ್ವ, ಯಾಕೆ ಗೊತ್ತಾ, ಅದು ನಾನು ಸ್ಟಿಚ್ಚಿಂಗ್ ಮಾಡಬೇಕಾದ್ರೆ ತುಂಬ ಈಸಿಯಾಗಿ ನನಗೆ ಗೊತ್ತಾಗುತ್ತೆ ಎಲ್ಲೆಲ್ಲಿಗೆ ನಾನು ಟಕ್ಸ್ಕೊ ಹೊಲಿಬೇಕು ಅಂತ ಅಂದ್ಬಿಟ್ಟು. ಹೊಲಿಬೇಕಾದ್ರೆ ಈಸಿ ಆಗುತ್ತೆ. ಆಲ್ಮೋಸ್ಟ್ ನನ್ನ ವೀಡಿಯೋಗಳಲ್ಲಿ ನೀವು ನೋಡಿರ್ಬೋದು, ಎಲ್ಲ ಕಡೆಯಲ್ಲೂ ಕೂಡ ನಾನು ಈ ಥರ ಸಣ್ಣ ಸಣ್ಣದಾಗಿ ಕಟ್ ಟಕ್ಸ್ ಕೊಟ್ಬಿಡ್ತೀನಿ, ಅಂದರೆ ಕಟ್ ಮಾಡಿಬಿಡ್ತೀನಿ. ಇಲ್ಲಿ ಯೋಗ ಪಟ್ಟಿ ಇದು ನೀವು ತಿಳ್ಕೊಂಡಿರ್ಬೋದು ಲೈನಿಂಗ್ ಮಾತ್ರ ಕಟ್ ಮಾಡ್ತಿದ್ದಾರೆ ಇವರು, ಬ್ಲೌಸ್ ಪೀಸ್ ಕಟ್ ಮಾಡ್ತಾರಾ, ಫೇಕ್ ಇರ್ಬೋದು ಅಂತ. ವಿಡಿಯೋ ಫುಲ್ ನೋಡಿ ನಿಮಗೆ ಗೊತ್ತಾಗುತ್ತೆ ಮುಂದೆ ನಾನು ಯಾವ ರೀತಿ ಕಟ್ಟಿಂಗ್ ಮಾಡ್ತೀನಿ, ಬ್ಲೌಸ್ ಪೀಸಲ್ಲೂ ಕೂಡ ಯಾವ ರೀತಿ ಕಟ್ಟಿಂಗ್ ಮಾಡ್ತೀನಿ ಅಂತೇಳಿ. ಏಕೆಂದರೆ ಸ್ವಲ್ಪ ಇಲ್ಲಿ ಬ್ಲೌಸ್ ಪೀಸ್ ಕಟ್ಟಿಂಗ್ ಮಾಡಬೇಕಾದ್ರೆ ಒಂದು ಇಶ್ಯೂ ಆಯಿತು, ಅದನ್ನು ಮುಂದೆ ವೀಡಿಯೋದಲ್ಲಿ ಹೇಳ್ತೀನಿ ನೋಡಿ. ಇದು ಇವಾಗ ಸ್ಲೀವ್ಸು ಸ್ಲೀವ್ಸು ಲಾಂಗ್ ಯಾವ ರೀತಿ, ಶಾರ್ಟ್ ಯಾವ ರೀತಿ ಅಂತ ನೆಕ್ಸ್ಟ್ ಒಂದು ವೀಡಿಯೋ ಅಪ್ಲೋಡ್ ಮಾಡ್ತೀನಿ ಯೂಟ್ಯೂಬ್ನಲ್ಲೇ, ಲಾಂಗ್ ಸ್ಲೀವ್ಸ್ನ ಯಾವ ರೀತಿ ಮಾಡ್ಕೋಬೇಕು ಅಂತ. ಇದು ಆ್ಯಕ್ಚುಲಿ ಈ ಥರ ಒಂದು ವೀಡಿಯೋ ಡೀಟೇಲ್ಸಾಗಿ ನಿಮಗೆ ಪರ್ಸ್ನಲಾಗಿ ಸಿಗುತ್ತೆ. ಈ ವಿಡಿಯೋ ಶಾರ್ಟ್ ವಿಡಿಯೋ ಯಾಕೆ ಕಟ್ ಮಾಡ್ತಾಯಿದ್ದೀನಿ ಅಂದರೆ ತುಂಬ ಜನಕ್ಕೆ ಡೌಟ್ ಇರುತ್ತೆ, ಯಾವ ರೀತಿ ಇದನ್ನು ಯೂಸ್ ಮಾಡ್ಕೋಬೇಕು, ಕರೆಕ್ಟಾಗಿರುತ್ತಾ ಇಲ್ವಾ, ನಮ್ಮ ಹಣ ವೇಸ್ಟ್ ಆಗಿಬಿಡುತ್ತಾ ಏನು ಅಂತ ಅಂದ್ಬಿಟ್ಟು ತುಂಬಾ ಮೈಂಡಲ್ಲಿ ಕ್ವಶನ್ ಇರುತ್ತಲ್ವ, ಅದಕ್ಕೋಸ್ಕರ ಈ ವಿಡಿಯೋನ ನಾನು ಅಪ್ಲೋಡ್ ಮಾಡ್ತಾಯಿದ್ದೀನಿ ನೋಡಿ. ಇಷ್ಟಾದಮೇಲೆ ಮೇಲ್ಗಡಿಗೆ ಅರ್ಧ ಇಂಚು ಹೊಲಿಯೋದಕ್ಕೆ ಮಾತ್ರ ಬಿಟ್ಟೆ, ಸ್ಲೀವ್ಸಲ್ಲಿ ಮಾತ್ರ ಅರ್ಧ ಇಂಚು ಬಿಡಬೇಕಾಗಿರೋದು, ಇನ್ನೆಲ್ಲೂ ನೀವು ಒಂದು ಮಾರ್ಜಿನ್ ಬಿಡೋ ಅಂಥ ಅವಶ್ಯಕತೆ ಇರಲ್ಲ, ನೆನ್ಪಿಟ್ಕೊಳ್ಳಿ. ಇಲ್ಲಿ ಬಟ್ಟೆನ ಸ್ವಲ್ಪ ಆ್ಯಡ್ ಮಾಡಬೇಕು, ಸ್ಟಿಚಿಂಗ್ ವೀಡಿಯೋದಲ್ಲಿ ನಾನು ಹೇಳ್ಕೊಡ್ತೀನಿ ಯಾವ ರೀತಿ ಆ್ಯಡ್ ಮಾಡಬೇಕು. ಇಲ್ಲಿ ನೋಡಿ ಇಷ್ಟು ಕಟ್ ಮಾಡ್ಕೋತಾ ಇದ್ದೀನಿ ನೋಡಿ. ಲೈನಿಂಗ್ ಕಂಪ್ಲೀಟ್ ಆಯಿತು. ಇವಾಗ ಮೇನ್ ಫ್ಯಾಬ್ರಿಕ್ಕು, ಮೇನ್ ಫ್ಯಾಬ್ರಿಕಲ್ಲಿ ಫಸ್ಟ್ ಸ್ಲೀವ್ಸ್ ಕಟ್ಟಿಂಗ್ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಒಂದು ಸ್ವಲ್ಪ ಲೈಟ್ ಹೊರಟೋಗ್ಬಿಡ್ತು, ಅದಕ್ಕೋಸ್ಕರ ಸ್ಲೀವ್ಸ್ ಕಟ್ಟಿಂಗ್ ಆದಮೇಲೆ ಬ್ಯಾಕ್ ಪಾರ್ಟು ಅದು ಮಿಸ್ ಆಗೋಯ್ತು ಅಷ್ಟೇ, ಅದು ಪೂರಾ ಬ್ಲ್ಯಾಕ್ ಆಗೋಯ್ತಲ್ವಾ, ಅದಕ್ಕೋಸ್ಕರ ಅದು ಮಿಸ್ ಆಗೋಯ್ತು. ಮತ್ತು ಫ್ರಂಟು ಮತ್ತು ಯೋಗ ಪಟ್ಟಿ ಸ್ಲೀವ್ಸ್ ಇಷ್ಟು ಮಾತ್ರ ಬಂದಿದೆ. ಬ್ಯಾಕ್ ಕಟ್ಟಿಂಗ್ ಮಾಡಬೇಕಾದ್ರೆ ಒಂದು ಸ್ವಲ್ಪ ಲೈಟ್ ಒಂದು ಕ್ಯಾಮ್ರಾ ಇಶ್ಯೂ ಆಗೋಯ್ತು, ಅದಕ್ಕೋಸ್ಕರ ಮಿಸ್ ಆಯಿತು ಅಷ್ಟೇ. ನೋಡಿ ಕಟ್ಟಿಂಗ್ ಮಾಡಿರೋದೆಲ್ಲ ಇದೆ, ಫ್ರಂಟು ಬ್ಯಾಕು ಸ್ಲೀವ್ಸು ಯೋಗ ಪಟ್ಟಿ ಎಲ್ಲ ಕಂಪ್ಲೀಟ್ ಆಗಿದೆ. ಈ ವಿಡಿಯೋ ನೋಡಾದರೂ ಸರಿ ನಿಮಗೆ ನಂಬಿಕೆ ಇರ್ಬೋದು ಪೇಪರ್ ಕಟ್ಟಿಂಗ್ ಪರ್ಫೆಕ್ಟಾಗಿ ಬರುತ್ತೆ ಅಂತ ಅಂದ್ಬಿಟ್ಟು. ಸ್ಟಿಚಿಂಗ್ ವಿಡಿಯೋ ಮುಂದಿನ ವೀಡಿಯೋಗಳನ್ನ ಯಾರ್ಯಾರು ಆರ್ಡ್ರ್ ಮಾಡಿರ್ತೀರ ಅವ್ರಿಗೆ ಪರ್ಸ್ನಲಾಗಿ ಹೋಗುತ್ತೆ. ಇದನ್ನು ನಾನು ಇನ್ನೂ ಲಿಂಕ್ ಲೀಕ್ ಮಾಡಿಲ್ಲ ನೋಡಿ. ಡೌಟ್ ಇದ್ದರೆ ಕಮೆಂಟಲ್ಲಿ ತಿಳಿಸಿ. Thank you.